ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಈ ರೀತಿಯಾದ ಫ್ರೇಮಲ್ಲಿ ನಾನು ಹೇಗೆ ಮ್ಯಾಟನ್ನು ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಏನಾದ್ರು ಫ್ರೇಮ್ ಬೇಕು ಅಂತ ಅನಿಸಿದರೆ ಇದರ ಅಳತೆಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೆ ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ನೀವು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬಂದುಬಿಡೋಣ ಬನ್ನಿ. ನಾನು ಇಲ್ಲೊಂದು ಸೀರೆಯನ್ನು 1 ಇಂಚಿನ ಈ ಅಳತೆಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. 1 ಇಂಚನ್ನೇ ಬೇಕು ಅಂತ ಏನಿಲ್ಲ, ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಜಸ್ಟ್ ಈ ರೀತಿಯಾದ ಒಂದು ನಾಟ್, ಅಂದರೆ ಲೂಸಾಗಿ ಬರೋ ರೀತಿಯಲ್ಲಿ ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಅದನ್ನು ನಾನು ಜಸ್ಟು ಇಲ್ಲಿಗೆ ಹಾಕ್ಕೋತಾ ಇದ್ದೀನಿ. ಅಂದರೆ ನಾವಿಲ್ಲಿ ಸೆಕೆಂಡ್ ಮಳೆಗೆ ಹಾಕ್ಕೋತಾ ಇದ್ದೀನಿ. ಈಗ ಹೀಗೆ ಇದರ ಆಪೋಸಿಟ್ ಮಳೆಗೆ ನಾವು ಸುತ್ತಬೇಕು. ಇದನ್ನು ಒಳಗಡೆನೆ ಇಟ್ಕೊಳ್ಳೋಣ, ಆವಾಗ ಈಸಿ ಆಗುತ್ತೆ. ಮತ್ತು ಟೈಟಾಗಿ ಸುತ್ಕೋಬೇಕು. ಹೀಗೆ 2, 3, 4, 4 ಅಥವಾ 5 ಸಾರಿ ಸುತ್ಕೊಳ್ಳಿ. ನಾನಿಲ್ಲಿ 5 ಸಾರಿ ಸುತ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಮಳೆಗೆ ತಗೊಂಡಿದ್ದೀನಿ, ಅದರ ಆಪೋಸಿಟ್ ಮಳೆಗೆ ಹೀಗೆ 5 ಸರಿ ಸುತ್ತೀನಿ. ನೋಡಿ, ಇದೇ ರೀತಿಯಾಗಿ ನೆಕ್ಸ್ಟ್ ಮಳೆಗೆ ಇದೇ ರೀತಿಯಾಗಿ ತುದಿವರೆಗೂ ಕೂಡ ಹೀಗೇನೆ 5-5 ಸರಿ ಸುತ್ತಕೊಂಡು ತಗೊಂಡು ಬರ್ತೀನಿ. ಒಂದೊಂದು ಸರಿಗೆ ಇಷ್ಟಿಷ್ಟು ದಪ್ಪ ಬರುತ್ತೆ. ಇಲ್ಲಿವರೆಗೂ ಕೂಡ ಸುತ್ತಕೊಂಡು ತಗೊಂಡು ಬರ್ತೀನಿ. ನೋಡಿ, ಇಲ್ಲಿವರೆಗೂ ಕೂಡ ಸುತ್ತಿ ಆಯಿತು. ಅಂದರೆ 5-5 ಸರಿ ಒಂದೊಂದು ಮಳೆಗೆ ಸುತ್ತಿ ಆಗಿದೆ. ಈಗ ಏನು ಮಾಡಬೇಕಪ್ಪ ಅಂದರೆ ಈ ಮಳೆಯಿಂದ ಈ ಮಳೆಗೆ ತಗೋಬೇಕು. ಇಲ್ಲಿ ಮತ್ತು ಇದರ ಆಪೋಸಿಟ್ ಮಳೆಗೆ ಮತ್ತೆ ಸುತ್ತಬೇಕು, 5 ಸರಿ ಸುತ್ತಬೇಕು. ಅಂದರೆ 5 ಸರಿಯೇ ಸುತ್ತಬೇಕು ಅಂತೇನಲ್ಲ, ನಾನು ಒಂಚೂರು ದಪ್ಪ ಬರಲಿ ಅಂತ ಅಂದ್ಕೊಂಡು ಸುತ್ತುತ್ತಾ ಇದ್ದೀನಿ. 3, 4, 5. ಈಗ ಈ ಕಡೆ ಮಳೆಗೆ ಪಾಸ್ ಮಾಡಿಕೊಂಡು ಈಗ ಮತ್ತೆ ಇಲ್ಲಿ 5 ಸರಿ. ಇದೇ ರೀತಿಯಾಗಿ 5-5 ಸರಿ ಈ ಮಳೆವರೆಗೂ ಕೂಡ ಸುತ್ತಕೊಂಡು ತೊಗೊಂಡು ಬರ್ತೀನಿ. ಆಮೇಲೆ ಏನು ಮಾಡಬೇಕು, ಹೇಗೆ ಮ್ಯಾಟ್ ರೆಡಿ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ.
ನೋಡಿ, ಇಲ್ಲಿ ಈ ಮೇಲ್ಗಡೆನೂ ಕೂಡ ಸುತ್ಕೊಂಡಾಯಿತು. ಈಗ ಏನು ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಬೇರೆ ಕಲರಿನ ಸೀರೆಯನ್ನು ಹರ್ಕೊಂಡಿದ್ದೀನಿ. ಅದೇ ನೀವು ಇದೇ ಸೀರೆ ಇದ್ದರೆ ಅದನ್ನ ಯೂಸ್ ಮಾಡ್ಕೊಬೋದು, ಇಲ್ಲ ಖಾಲಿ ಆದರೆ ಬೇರೆ ಕಲರ್ ಸೀರೆಯನ್ನು ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಈಗ ಏನು ಮಾಡಬೇಕು ಅಂತಂದರೆ, ಈ ದಾರ ಮತ್ತು ಈ ದಾರ ಎರಡನ್ನೂ ಸೇರಿಸಿ ನಾವು ನಾಟನ್ನು ಹಾಕಬೇಕು. ಹೀಗೆ ಒಳಗಡೆ ಈ ದಾರ ಮಾತ್ರ ಬರಬೇಕು, ಈ ದಾರ ಸೇರಬಾರ್ದು. ಈ ದಾರದ ಜೊತೆಗೆ ಈ ದಾರ ಹೀಗೆ ಬರಬೇಕು. ಆಮೇಲೆ ಇಲ್ಲಿ ಒಂದು ನಾಟನ್ನು ಹಾಕ್ಕೋಬೇಕು. ಹೀಗೆ ಎರಡು ಸರಿ ನಾಟನ್ನು ಹಾಕ್ಕೋಬೇಕು. ಇಷ್ಟು ಆದಮೇಲೆ ಈಗ ಇಲ್ಲಿಂದ ಇಲ್ಲಿಗೆ ಅದರ ವಿರುದ್ಧ ದಿಕ್ಕಲ್ಲಿ ನಾವೀಗ ಮತ್ತೆ ನಾಟನ್ನು ಹಾಕಬೇಕು. ಫಸ್ಟ್ ಮಾತ್ರ ಈ ರೀತಿಯಾಗಿ ಮಾಡಬೇಕು. ಇಲ್ಲಿ ಈ ಕಡೆ ಹಾಕಿ ಅದರ ಆಪೋಸಿಟಲ್ಲಿ ಇಲ್ಲಿ ಒಳಗಡೆಯಿಂದ ತೆಗಿಬೇಕು. ತೆಗೆದು ಇದರ ಒಳಗಡೆಯಿಂದ ಹೀಗೆ ಹಾಕಿ ದಾರವನ್ನು ಎಳೆದ್ರೆ ಒಂದು ನಾಟ್ ಆಗತ್ತೆ. ಈಗ ನೆಕ್ಸ್ಟು ಮತ್ತು ನಾವೇನು ದಾರ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟು ಇಲ್ಲಿಗೆ ಮತ್ತೆ ದಾರವನ್ನು ಹಾಕಬೇಕು. ಇದರ ಆಪೋಸಿಟ್ಟು ಇಲ್ಲಿಗೆ ದಾರವನ್ನು ತೆಗಿಬೇಕು. ಆ ನಂತರ ಇಲ್ಲಿ ಒಂದು ನಾಟನ್ನು ಹಾಕಬೇಕು ಕರೆಕ್ಟಾಗಿ ಬರೋ ರೀತಿಯಲ್ಲಿ. ಇಷ್ಟಾದಮೇಲೆ ಇಲ್ಲಿಂದ ಇಲ್ಲಿಗೆ ಈಗ ನಾಟನ್ನು ಹಾಕಬೇಕು. ನೋಡಿ, ನಾವು ಈ ಟೆರಿಕಾಟ್ ಅಂದರೆ ಪಾಲಿಸ್ಟರ್ ಸೀರೆಯಲ್ಲಿ ಮಾಡೋದ್ರಿಂದ ಏನು ಮಾಡಬೇಕು ಅಂತಂದರೆ, ದಪ್ಪ ಮಾಡಿದ್ರೆ ಅಷ್ಟೆಲ್ಲ ಜಾರೋದಿಲ್ಲ. ಪ್ರತಿಯೊಂದಕ್ಕೂ ಕೂಡ ಕಟ್ಕೊತಾ ಹೋಗಬೇಕು. ಒಂದು ದಾರನೂ ಕೂಡ ಇಲ್ಲಿ ಮಿಸ್ ಮಾಡೋ ಹಾಗಿಲ್ಲ. ಇದೇ ರೀತಿಯಾಗಿ ಕಟ್ಕೊತ ಹೋಗಬೇಕು. ದಾರ ಗಂಟಾಗೋ ಚಾನ್ಸಸ್ ಇರುತ್ತೆ. ಆವಾಗ ನಾವು ಅದನ್ನು ನಿಧಾನಕ್ಕೆ ಎಳ್ಕೋಬೇಕು. ಅಂದರೆ ಮತ್ತೆ ನಾವು ಈ ದಾರವನ್ನು ಇಲ್ಲಿ ನಾಟ್ ಹಾಕಲಿಕ್ಕೆ ತೊಗೊಂಡಿರ್ತೀವಲ್ಲ, ಆ ದಾರವನ್ನು ನಾವು ತುಂಬ ಉದ್ದಕ್ಕೆ ತೊಗೊಬಾರ್ದು. ಹೀಗೆ ಇದೇ ರೀತಿ ನಾಟ್ ಹಾಕ್ಕೋಬೇಕು. ನೋಡಿ, ಇಲ್ಲಿ ಈ ರೀತಿಯಾಗಿ ಕಾಣಿಸುತ್ತೆ ನಿಮಗೆ. ಇಲ್ಲಿ ಕಾಣಿಸ್ತೇನೂ ಇರ್ಬೋದು. ಈಗ ನಾನು ಇಲ್ಲೆಲ್ಲ ಕಟ್ಕೊಂಡು ತೊಗೊಂಬರ್ತೀನಿ. ಈಗ ನಿಮಗೆ ಕಟ್ಟೋದು ಗೊತ್ತಾಯ್ತಲ್ಲ, ಫುಲ್ ಕಟ್ಕೊಂಡು ಬರ್ತೀನಿ. ಆಮೇಲೆ ಹೇಗೆ ಕಾಣಿಸುತ್ತೆ ಅನ್ನೋದು ಮತ್ತು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ನಾನು ಈಗ ಅರ್ಧ ಕಟ್ಟಿದ್ದೀನಿ, ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಇನ್ನೂ ಅರ್ಧ ಕಟ್ಟೋದು ಬಾಕಿ ಇದೆ. ಇದನ್ನು ನಾವು ಹಿಂದೆ ಮುಂದೆ ತಿರುಗಿಸಿದ್ರೆ ಈ ರೀತಿಯಾಗಿ ಕಾಣಿಸುತ್ತೆ. ನೀವು ಮ್ಯಾಟ್ ಮಾಡಿದ ಮೇಲೂ ಇಷ್ಟು ಗ್ಯಾಪ್ ಬರುತ್ತಾ ಅಂತ ಅಂದ್ಕೊಬೇಡಿ. ನಮಗೆ ಇಲ್ಲಿ ನಾವು ಲೂಸ್ ಆಗುತ್ತಲ್ಲ, ಅಂದರೆ ನಾವಿಲ್ಲಿ ಕಟ್ ಮಾಡ್ತೀವಿ. ಆಮೇಲೆ ಯಾವ ರೀತಿ ಕಟ್ ಮಾಡಬೇಕು, ಏನೇನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಆವಾಗ ನಮಗೆ ಇಷ್ಟು ಗ್ಯಾಪ್ ಬರೋದಿಲ್ಲ. ಎಷ್ಟು ಚೆನ್ನಾಗೇ ಆಗಿದೆ ಅಲ್ವಾ ಫ್ರೆಂಡ್ಸ್. ಮತ್ತು ಇಲ್ಲಿ ನಾವು ಎಕ್ಸ್ಟ್ರಾ ಏನೇನು ದಾರ ಇದೆ ಅದನ್ನೆಲ್ಲದನ್ನು ಕೂಡ ಕಟ್ ಮಾಡ್ಕೊಬೇಕು. ನಾವು ಹಿಂಗೆ ಕಟ್ಟಿರೋದೆಲ್ಲ ಹಿಂಗೆ ದಾರ ಬಂದಿರುತ್ತಲ್ಲ, ಅದನ್ನೆಲ್ಲ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೊಬೇಕು. ಮತ್ತು ಹಾಗೆ ಈ ದಾರನ್ನೆಲ್ಲ ಕಟ್ ಮಾಡ್ಕೊಬೇಕು. ಇದೇ ರೀತಿಯಾಗಿ ಈ ಕಡೆಯೂ ಕೂಡ ಕಟ್ಕೊಂಡು ತೊಗೊಂಡು ಬರ್ತೀನಿ. ಆಮೇಲೆ ಯಾವ ರೀತಿ ಕಾಣಿಸುತ್ತೆ, ಏನು ಮಾಡೋದು ನೆಕ್ಸ್ಟು ಅನ್ನೋದನ್ನು ನೋಡೋಣ. ನೋಡಿ, ಪೂರ್ತಿಯಾಗಿ ಕಟ್ಕೊಂಡು ತಗೊಂಡು ಬಂದಿದ್ದೀನಿ. ಈಗ ನಾನು ಕತ್ತರಿಯನ್ನು ತಗೊಂಡಿದ್ದೀನಿ. ಈಗ ಇಲ್ಲಿ ಏನು ದಾರ ಇದೆಯಲ್ಲ ಅದನ್ನೆಲ್ಲ ಹೀಗೆ ಕಟ್ ಮಾಡ್ತಾ ಬರಬೇಕು. ನಾವು ತುದಿಯಲ್ಲಿ ಇಟ್ಕೊಂಡು ಕಟ್ ಮಾಡ್ಕೊತ ಬರಬೇಕು, ಇಲ್ಲ ಅಂತಂದರೆ ಅದು ಕಟ್ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಹಿಂಗೆ ಇಟ್ಕೊಂಡು ಕಟ್ ಮಾಡಲಿಕ್ಕೆ ಬರೋದಿಲ್ಲ, ಇದೆಲ್ಲ ಕಟ್ಟಾಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದಿಷ್ಟು ಆದಮೇಲೆ ಮತ್ತು ಯಾವ್ದಾದ್ರು ಸಣ್ಣ ಕತ್ರಿಯನ್ನು ತಗೊಂಡು ಇಲ್ಲಿ ಒಳಗಡೆ ಹಾಕಿ ಹೀಗೆ ಕಟ್ ಮಾಡಬೇಕು. ಅಂದರೆ ಒಂದು ಮಳೆಯಿಂದ ಪೂರ್ತಿಯಾಗಿ ಈ ರೀತಿಯಾಗಿ ಕಟ್ ಹಾಕ್ಕೊಂಡು ಹೊರಗಡೆ ಬರಬೇಕು. ಹೀಗೆ ಹೀಗೆ ಫಸ್ಟು ಇಲ್ಲಿ ಏನಿದೆಯಲ್ಲ ಈ ಎರಡು ಕಡೆ ಇರುತ್ತೆ, ಆ ಎರಡು ಕಡೆನೂ ಕಟ್ ಮಾಡಿಕೊಂಡು ಆಮೇಲೆ ಇದರ ಒಳಗಡೆ ಹೀಗೆ ಹಾಕಿ ಕಟ್ ಮಾಡ್ಕೊಬೇಕು. ಇದಿಷ್ಟು ಕೂಡ ಕಟ್ ಮಾಡಿಕೊಂಡು ಬರ್ತೀನಿ. ಮತ್ತು ನಾವು ಇಲ್ಲಿ ಏನು ಮತ್ತೆ ಹೀಗೆಲ್ಲ ಕಟ್ ಮಾಡಾದಮೇಲೆ ಇಲ್ಲೂ ಕೂಡ ಚಂದ ಮಾಡಿ ಟ್ರಿಮ್ ಮಾಡಿ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಆಮೇಲೆ ಫೈನಲ್ ಟಚಪ್ ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸೀರೆಯಲ್ಲಿ ಮಾಡಿದ್ದು ಹೇಳೋ ಹಾಗೆ ಇರೋದಿಲ್ಲ. ಮತ್ತು ಬಾಳ್ಕೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟು ಇದಿಷ್ಟು ಕಟ್ ಮಾಡಿಕೊಂಡು ಮೇಯ್ನ್ ಇದನ್ನು ಕೂಡ ಕಟ್ ಮಾಡಿಕೊಂಡು ಬರ್ತೀನಿ. ಆಮೇಲೆ ಏನು ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಪೂರ್ತಿ ಕಟ್ ಮಾಡಿ ತೆಗೆದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮತ್ತು ಇಲ್ಲಿ ಟ್ರಿಮ್ ಕೂಡ ಮಾಡಿದ್ದೀನಿ. ನಾವು ಟ್ರಿಮ್ ಮಾಡಿರೋ ಬಟ್ಟೆಯನ್ನು ಕೂಡ ಏನಾದರೂ ಯೂಸ್ ಮಾಡ್ಕೊಬೋದು. ಅದನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಈ ಫ್ರೇಮಿನ ಅಳತೆ ಏನಾದರೂ ಬೇಕಾದರೆ ಇದನ್ನು ಕೂಡ ನಾನು ಡೀಟೇಲ್ ಆಗಿ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಆನಂತರ ನೀವು ಈ ರೀತಿ ಒಂದು ಫ್ರೇಮನ್ನು ಮಾಡಿಸಿ ಇಟ್ಕೊಂಡ್ಬಿಟ್ರೆ ನಮ್ಮ ಹಳೆ ಸೀರೆ, ಹಳೆ ಪಂಚೆ, ಹಳೆ ವೇಲು ಇದು ಯಾವುದನ್ನು ಕೂಡ ವೇಸ್ಟ್ ಮಾಡೋ ನೆಸೆಸಿಟಿನೇ ಬರೋದಿಲ್ಲ. ಕೆಲವೊಬ್ಬರಿಗೆ ಇದನ್ನು ಮಾಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಂಥವರಿಗಾಗಿ ನಾನು ಬೇರೆ ರೀತಿಯಾಗಿ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೂ ಕೂಡ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಅದಕ್ಕೂ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ನಿಮಗೆ ಈ ಮ್ಯಾಟು ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನಾವು ಅಂಗಡೀಲಿ 150 ರೂಪಾಯಿ 200 ರೂಪಾಯಿ ಕೊಟ್ಟು ತಂದರೂ ಕೂಡ ಇಷ್ಟು ಕ್ವಾಲಿಟಿ ಇರೋದಿಲ್ಲ. ನಮಗೆ ಇದು ನೆಲಕ್ಕೆ ಜಾರೋದು ಕೂಡ ಇಲ್ಲ. ಸಿಂಥೆಟಿಕ್ ಸೀರೆ ಆದರೂ ಕೂಡ ನಾವು ಎಷ್ಟು ದಪ್ಪ ಮ್ಯಾಟನ್ನು ಮಾಡ್ಕೊತಾ ಹೋಗ್ತೀವಲ್ಲ, ದಪ್ಪ ಮಾಡ್ದಂಗೂ ಜಾರೋದು ತುಂಬ ಕಡಿಮೆ ಆಗುತ್ತೆ. ನೋಡಿ, ಇಷ್ಟು ಅಗಲಕ್ಕೆ ಬಂದಿದೆ. ಇದು ಮೇಲ್ಗಡೆ ಆದರೆ ಇದರ ಹಿಂದ್ಗಡೆ ಈ ರೀತಿಯಾಗಿ ಕಾಣಿಸುತ್ತೆ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗೇ ಬಂದಿದೆ ಅಲ್ವಾ ಫ್ರೆಂಡ್ಸ್? ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani designs kitchen and Rangoli ಅದನ್ನು ಕೂಡ ಫಾಲೋ ಮಾಡಲಿಕ್ಕೆ ಮರಿಬೇಡಿ.
ನೋಡಿ, ನಾನಿಲ್ಲೊಂದು ಸೀರೆಯನ್ನು 1 ಇಂಚಿಗೆ, ನೀವು ಜಾಸ್ತಿ ದಪ್ಪ ಕಟ್ ಮಾಡಿಕೊಂಡ್ರು ಕೂಡ ಚೆನ್ನಾಗಾಗೋದಿಲ್ಲ. ಇಲ್ಲಿ 1 ಇಂಚಿಗೆ ನಾನು ಕಟ್ ಮಾಡಿಕೊಂಡು ಹೀಗೆ ಒಂದು ಚೂರು ಕಟ್ ಮಾಡಿಕೊಂಡ್ರೆ ಫುಲ್ ಸೀರೆಯೂ ಕೂಡ ಹರಿಲಿಕ್ಕೆ ಬರುತ್ತೆ. ಹಾಗೆಯೇ ನಾನು ಬೇರೆ ಸೀರೆಯನ್ನು ಹರಿದು ಒಂದು ರೋಲನ್ನು ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಮ್ಯಾಟ್ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬಂದುಬಿಡೋಣ ಅಲ್ವಾ ಫ್ರೆಂಡ್ಸ್. ಫಸ್ಟು ಆ ಸೀರೆ ಹರ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದು ನಾಟನ್ನು ಹಾಕ್ಕೊಬೇಕು. ಆ ನಾಟನ್ನು ಯಾವುದಾದ್ರೂ ಒಂದು ಮಳೆಗೆ, ಒಂದು ಮೂಲೆಯ ಪಕ್ಕದ ಮಳೆಗೆ ಹಾಕ್ಕೊಬೇಕು. ನೋಡಿ, ಅಲ್ಲಿ ನಾಟನ್ನು ಹಾಕ್ಕೊಂಡು ಅಲ್ಲಿ ಟೈಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದರ ಸ್ಟ್ರೈಟ್ ಲೈನಿಗೆ ನಾವು ದಾರವನ್ನು ಹಾಕ್ತಾ ಹೋಗಬೇಕು. ಸೀರೆಯ ದಾರವನ್ನು ನಮಗೆ ಎಷ್ಟು ಸರಿ ಬೇಕೋ ಅಷ್ಟು ಸರಿ ನಾವು ಸುತ್ತುತ್ತಾ ಹೋಗಬೇಕು. ನಾನಿಲ್ಲಿ 3 ಸರಿ ಸುತ್ತುತ್ತಾ ಇದ್ದೀನಿ, ಅಂದರೆ 3 ರೌಂಡ್ ಸುತ್ತುತ್ತಿದ್ದೀನಿ. ಅಂದರೆ 3 ರೌಂಡ್ ಅಂತಂದರೆ 6 ಎಳೆ ಬರುತ್ತೆ ಒಟ್ಟು ನಮಗೆ. ಒಂದು ರೌಂಡಲ್ಲಿ 3, ಒಂದು ರೌಂಡಲ್ಲಿ 3, ಅಂದರೆ ರೌಂಡಲ್ಲಿ ಒಟ್ಟು 6 ಎಳೆ ಬರುತ್ತೆ. ನೋಡಿ, ಈಗ 6 ಎಳೆ 3 ರೌಂಡ್ ಸುತ್ತಾಯಿತು. ಈಗ ಅಲ್ಲೇ ನೆಕ್ಸ್ಟ್ ಮಳೆಗೆ ಪಾಸ್ ಆಗೋದು ಹೇಗೆ ಅಂತ ನೋಡ್ಕೊಳ್ಳಿ ಫ್ರೆಂಡ್ಸ್, ಇದು ಇಂಪಾರ್ಟೆಂಟು. ಈಗ ನೆಕ್ಸ್ಟ್ ಮಳೆಗೆ ನಾನು ದಾರವನ್ನು ಪಾಸ್ ಮಾಡಿದ್ದೀನಿ. ಅದರಿಂದ ಸ್ಟ್ರೈಟಾಗಿ ದಾರವನ್ನು ಮತ್ತೆ 3 ರೌಂಡು ಸುತ್ತಬೇಕು. ನಾವು ಫಸ್ಟಿಗೆ ಎಷ್ಟು ರೌಂಡು ಸುತ್ತಕೊಂಡಿರ್ತೀವೋ ಅದೇ ಕಂಟಿನ್ಯೂ ಆಗ್ತಾ ಬರಬೇಕು ಫ್ರೆಂಡ್ಸ್. ಇಲ್ಲಿ ನಾನು 3 ರೌಂಡನ್ನು ಸುತ್ತುತ್ತಾ ಇದ್ದೀನಿ. ಅದೇ ಕಂಟಿನ್ಯೂ ಆಗ್ತಾ ಇಡೀ ಫ್ರೇಮು ಕೂಡ ಸುತ್ತುತ್ತಾ ಬರಬೇಕು. ನಿಧಾನ ಸುತ್ಕೊಳ್ಳಿ. ಒಂದು ಕಡೆ ನೀವು ದಾರವನ್ನು ಎರಡೆಳೆ ಸುತ್ತಕೊಂಡು, ಇಲ್ಲ ಒಂದು ಕಡೆ 4 ಸರಿ ಸುತ್ತಿದ್ರಿ, ಒಂದು ಕಡೆ 5 ಸರಿ ಸುತ್ತಿದ್ರಿ, ಇಲ್ಲ ಒಂದೇ ಸರಿ ಸುತ್ತಿದ್ರಿ ಅಂದರೆ ಮ್ಯಾಟು ಲೆವೆಲ್ಲಾಗಿ ಬರೋದಿಲ್ಲ. ಆವಾಗ ಒಂದು ಕಡೆ ಹೈಟು ಒಂದು ಕಡೆ ತಗ್ಗು ಅನ್ನೋ ಥರ ಬರುತ್ತೆ. ಅದ್ರ ಬದಲು ನೀವು ಮೂರು ರೌಂಡ್ ಅಂತ ಸ್ಟಾರ್ಟ್ ಮಾಡಿಕೊಂಡ್ರೆ ಕೊನೆಯವರೆಗೂ ಕೂಡ 3 ರೌಂಡನ್ನೇ ಸುತ್ತುತ್ತಾ ಹೋಗಿ.
ನೋಡಿ, ಎಲ್ಲ ಕಡೆಯೂ ಕೂಡ ಸ್ಟ್ರೈಟ್ ಸ್ಟ್ರೈಟ್ ಮಳೆಗೆ ಫಸ್ಟ್ ಸುತ್ತನ್ನು ಸುತ್ತಬೇಕು. ಈ ದಾರವನ್ನು ಸುತ್ತೋದೇ ಇಲ್ಲಿ ತುಂಬ ಇಂಪಾರ್ಟೆಂಟು. ಬರೀ ಒಂದು ಸುತ್ತಿ ಸುತ್ತಿದರೆ ಮ್ಯಾಟ್ ಆಗಿಬಿಡುತ್ತಾ? ಖಂಡಿತ ಮ್ಯಾಟ್ ಆಗೋದಿಲ್ಲ ಫ್ರೆಂಡ್ಸ್. ಈಗ ಅದು ಸ್ಟ್ರೈಟ್ ಸ್ಟ್ರೈಟ್ ಲೈನಿಗೆ ನಾವು ಸುತ್ತುತ್ತಾ ಬರಬೇಕು. ಈಗ ಪೂರ್ತಿಯಾಗಿ ನಾನು ಸುತ್ಕೊಳ್ತಾ ಇದ್ದೀನಿ. ಒಂದು ಮಳೆಯನ್ನು ಕೂಡ ಮಿಸ್ ಮಾಡದೆ ಫ್ರೆಂಡ್ಸ್ ಕೊನೆವರೆಗೂ ಕೂಡ ಸುತ್ಕೊಬೇಕು. ಕೈ ಕೂತ್ಬಿಟ್ರೆ ತುಂಬ ಫಾಸ್ಟಾಗಿ ಆಗುತ್ತೆ. ನೋಡಿ, ಇಲ್ಲಿ ಕೊನೆಯ ಮಳೆಗೂ ಕೂಡ ಬಂದಿದ್ದೀನಿ. ಈ ಕೊನೆ ಮಳೆಗೆ ಬಂದಮೇಲೆ ಏನು ಮಾಡಬೇಕು? ಈಗ ನೋಡಿ, ನಮಗೆ ಒಂದು ರೌಂಡ್ ಸುತ್ತಾಯಿತು. ಒಟ್ಟು ನಾವು ಸೀರೆಯನ್ನು 3 ರೌಂಡಾಗಿ ಸುತ್ತುತ್ತೀವಿ. ನೋಡಿ, ಆ ಮಳೆಯನ್ನು ಬಿಟ್ಟು ಅಲ್ಲಿ ಮಿಡ್ಲೊಂದು ಮಳೆ ಕಾಣಿಸ್ತಿದೆಯಾ, ಮೂಲೆ ಮಳೆ ಕಾಣಿಸ್ತಿದೆಯಲ್ಲ, ಆ ಮೂಲೆ ಮಳೆಯನ್ನು ಬಿಡಬೇಕು. ಅದರ ಪಕ್ಕದ ಮಳೆಗೆ ಮತ್ತೆ ಸ್ಟ್ರೈಟಾಗಿ ಇಡೀ ಮ್ಯಾಟ್ ತುಂಬನೂ ಕೂಡ ದಾರವನ್ನು ಹಾಕ್ಕೋತಾ ಬರಬೇಕು. ಈ ದಾರ ಸುತ್ತೋದು ಕಲ್ತ್ಕೊಂಬಿಟ್ರೆ ಫ್ರೆಂಡ್ಸ್, ದಿನಕ್ಕೆ 8ರಿಂದ 10 ಮ್ಯಾಟ್ ಬೇಕಾದರೂ ಕೂಡ ನೀವು ಮನೆಯಲ್ಲಿ ಮಾಡ್ಕೊಬೋದು. ತುಂಬ ಚೆನ್ನಾಗಾಗುತ್ತೆ, ತುಂಬ ಗ್ರಿಪ್ ಇರುತ್ತೆ. ಮತ್ತೊಂದು ಏನಪ್ಪ ಅಂತಂದರೆ ಗ್ರಾನೈಟ್ ನೆಲಕ್ಕೂ ಕೂಡ ನೋಡಿ ಫ್ರೆಂಡ್ಸ್, ಇದು ನಾನು ಸೆಕೆಂಡ್ ಲೈನು ಮುಗೀತು. ಸೆಕೆಂಡ್ ಲೈನ್ ಮುಗಿದು ಥರ್ಡ್ ಲೈನಿಗೆ ಬಂದಿದ್ದೀನಿ. ಮತ್ತೆ ಮೂಲೆ ಮಳೆಯನ್ನು ಬಿಡ್ತಿದ್ದೀನಿ. ನಂದಿಲ್ಲಿ 6 ಮೂಲೆ ಇದೆ ಅಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು 3 ಸರಿ ಸುತ್ತಬೇಕು. ಈಗ 8 ಮೂಲೆ ಇದೆ ಅಂತಂದರೆ ನಾವು 4 ಸರಿ ಸುತ್ತಬೇಕು. ಇದು ತುಂಬ ಗ್ರಿಪ್ಪಾಗಿ ಇರುತ್ತೆ, ಗ್ರಾನೈಟಿಗೂ ಕೂಡ ಜಾರೋದಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಮುಗೀತು. ಮೂರನೇ ಲೈನು ಕೂಡ ನಾನು ಸುತ್ತಕೊಂಡು ಬಂದಿದ್ದೀನಿ. ಈಗ ಲಾಸ್ಟಿಗೂ ಕೂಡ ನಾವು ಫಸ್ಟಿಗೆ ಹೇಗೆ ನಾಟನ್ನು ಹಾಕ್ಕೊಂಡ್ವೋ ಅದೇ ರೀತಿಯಾಗಿ ಲಾಸ್ಟಲ್ಲೂ ಒಂದು ನಾಟನ್ನು ಹಾಕ್ಕೋಬೇಕು. ನಾಟ್ ಹಾಕಿದ್ರೆ ದಾರವನ್ನು ಸುತ್ತಿ ಮುಗೀತು. ಇಲ್ಲಿಗೆ ಒಂದು ದೊಡ್ಡ ಕೆಲಸ ಮುಗೀತು. ಈಗ ನೆಕ್ಸ್ಟ್ ಸ್ಟಾರ್ಟ್ ಆಗೋದೇನಪ್ಪ ಅಂತಂದರೆ ಒಂದು ಮೀಟ್ರಷ್ಟು ದಾರವನ್ನು ಕಟ್ ಮಾಡ್ಕೊಳ್ಳಿ. ಅದೇ ದಾರವನ್ನು ಇಲ್ಲ ಬೇರೆ ಕಲರ್ ಬೇಕಾದ್ರೂ ಕೂಡ ಹಾಕಬಹುದು, ಅದು ಒಂಥರ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು 3 ಸತಿ ದಾರ ಸುತ್ತಿದ್ರಿಂದ 3 ನೋಡಿ ನಿಮಗೆ ಒಂದೊಂದು ಲೈನಲ್ಲಿ ಒಂದೊಂದು ಅಂದರೆ 3 ಒಂದು ಹೂವಿನ ಆಕಾರದಲ್ಲಿ ನಿಮಗೆ ಒಂದು ಹೂ ಸಿಗುತ್ತೆ. ಅಲ್ಲಿ ಒಟ್ಟು 6 ಮನೆ ಇರುತ್ತೆ. ಒಂದು ಮನೆಯಿಂದ ಒಂದು ಮನೆಗೆ ನಾವು ಹಾಕಿ ಅದರ ಅಂದರೆ ಈ ಒಂದು ದಿಕ್ಕಲ್ಲಿ ಹಾಕಿದರೆ ಮತ್ತೊಂದು ದಿಕ್ಕಲ್ಲಿ ದಾರವನ್ನು ತೆಗೆದು ನಾಟನ್ನು ಹಾಕ್ಕೋಬೇಕು. ಇದು ತುಂಬ ಇಂಪಾರ್ಟೆಂಟು ಫ್ರೆಂಡ್ಸ್. ನಾವು ಪ್ರತಿ ಮಳೆಯ ದಾರವನ್ನು ಕೂಡ ಈ ರೀತಿ ಗಂಟನ್ನು ಹಾಕ್ಕೊತಾ ಬರ್ತೀವಿ.
ಮೂರು ಮೂರು ದಾರವನ್ನು ಸೇರಿಸಿ ಒಂದು ಗಂಟನ್ನು ಹಾಕ್ತೀವಿ. ಇದು ಫ್ಲವರಿನ ಆಕಾರದಲ್ಲಿ ಇರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಅದು ಯಾವ ರೀತಿ ಬಂತು ಅಂತ ನೋಡ್ತಾ ಇರಿ. ಅದರ ವಿರುದ್ಧ ದಿಕ್ಕಿನಲ್ಲಿ ಈಗ ನಾನು ಒಂದು ದಾರವನ್ನು ಕಟ್ಟಿದ್ದೀನಲ್ಲ, ಅದರ ವಿರುದ್ಧ ದಿಕ್ಕಲ್ಲಿ ನಾನು ತೋರಿಸ್ತೀನಲ್ಲ, ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಅದರ ವಿರುದ್ಧ ದಿಕ್ಕಲ್ಲಿ ಒಂದು ನಾಟನ್ನು ಹಾಕಬೇಕು. ಒಟ್ಟು ನಾವಿಲ್ಲಿ 3 ಎಳೆ ಸುತ್ತಿದ್ರಿಂದ ನಮಗೆ 3 ಮೂಲೆ ಬಂದಿರುತ್ತೆ ಅಲ್ವಾ ಫ್ರೆಂಡ್ಸ್, ಆವಾಗ ನಮಗೆ 3 ಗಂಟು ಬರುತ್ತೆ ನೋಡಿ. ಈಗ ನೆಕ್ಸ್ಟ್ ಇನ್ನೊಂದು ಮೂಲೆಗೆ ಅದೇ ರೀತಿಯಾಗಿ ಗಂಟನ್ನು ಹಾಕ್ಕೊಬೇಕು. ಈ ಗಂಟನ್ನು ನಾವು ಎಷ್ಟು ಟೈಟ್ ಹಾಕ್ತೀವೋ ಅಷ್ಟು ನಮಗೆ ನೆಲಕ್ಕೆ ಜಾರೋದಿಲ್ಲ. ಏನಕ್ಕೆ ಅಂದರೆ ಕೆಳಗಡೆ ಅದೇ ಗಂಟು ಹೇಳೋದನ್ನೇ ಗ್ರಿಪ್ಪಾಗಿ ನಿಲ್ಲುತ್ತೆ. ಅಲ್ಲದೆ ನಮಗೆ ಬೇರೆ ಮ್ಯಾಟ್ ಆದ್ರೂ, ಬೇರೆ ಮ್ಯಾಟ್ ಆದರೆ ಕಾಲು ಒರೆಸಿದ ತಕ್ಷಣ ಇದಾಗ್ಬಿಡುತ್ತೆ, ಧೂಳು ಮುಂದ್ಗಡೆ ಹಾರುತ್ತೆ. ಬಟ್ ಈ ಮ್ಯಾಟಲ್ಲಿ ಆ ರೀತಿ ಏನೂ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ, ನಾನು ಮುಂದ್ಗಡೆ ದಾರವನ್ನು ಪಾಸ್ ಮಾಡಿದೆ ನೋಡಿದ್ರಲ್ಲ, ಅದರ ಪಕ್ಕಕ್ಕೆ ಒಟ್ಟು 3 ಗಂಟನ್ನು ಹಾಕ್ಕೊಬೇಕು. ಮತ್ತು ಈ ಮ್ಯಾಟಲ್ಲಿ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತಂದರೆ, ಕಾಲು ಒರೆಸಿದ ಧೂಳಾಗಿರ್ಬೋದು, ಅದು ಆ ಮ್ಯಾಟಿನ ಕೆಳಗಡೆನೇ ಕೂತಿರುತ್ತೆ ಫ್ರೆಂಡ್ಸ್. ಅದೊಂದು ಇದರಲ್ಲಿ ತುಂಬ ಒಳ್ಳೆ ಬೆನಿಫಿಟ್ ಇದು. ಕೊನೆಗೆ ಸಿಂಥೆಟಿಕ್ ಸೀರೆ ಆದರೂ ಕೂಡ ಇದು ಜಾರೋದಿಲ್ಲ. ಹಾಗೆ ನಮ್ಮ ಕಾಲು ಈ ಸಣ್ಣ ಸಣ್ಣ ಹರಿದಿರ್ತೀವಲ್ಲ, ಅದಕ್ಕೋಸ್ಕರ ಕಾಲು ಒರೆಸಿದ ನೀರು ಕೂಡ ಅದರೊಳಗಡೆ ಹೀರ್ಕೊಳ್ಳುತ್ತೆ, ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್. ಕೆಳಗಡೆ ಕಾಲು ಉರಿ ಇದ್ದವರಿಗೂ ಕೂಡ ಇದು ತುಂಬ ಹೆಲ್ಪ್ಫುಲ್ಲಾಗಿದೆ. ಅಂದರೆ ನಾವು ನಾಟನ್ನು ಹಾಕಿರ್ತೀವಲ್ಲ, ಟೈಟಾಗಿ ನಾಟನ್ನು ಹಾಕೋದ್ರಿಂದ ಅಲ್ಲಿ ಕಾಲಿಗೆ ಒಂಥರ ಚುಚ್ಚುದಂಗೆ ಆಗುತ್ತೆ, ಅದು ಕೂಡ ಚೆನ್ನಾಗೆ ಅನಿಸುತ್ತೆ. ಕಾಲು ತುಂಬ ಕಾಲಿನ ಪಾದ ಸ್ಮೂತ್ ಇದ್ದವರಿಗೂ ಕೂಡ ಇದು ತುಂಬ ಹೆಲ್ಪ್ಫುಲ್ ಆಗಿದೆ ಫ್ರೆಂಡ್ಸ್. ನೋಡಿ, ಹೀಗೇ ಎಲ್ಲ ಕಡೆಯೂ ಕೂಡ ನಾಟನ್ನು ಹಾಕಬೇಕು. ನೋಡಿ, ನಾನು ಈಗ ತೋರಿಸ್ತಾ ಇದ್ದೀನಿ ಎಲ್ಲೆಲ್ಲಿ ನಾಟ್ ಬಂತು ಅಂತ. ನೋಡಿ ಫ್ರೆಂಡ್ಸ್, ಈಗ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ನೋಡಿ, 3 ಅಲ್ಲಿ ಅದರ ವಿರುದ್ಧ ವಿರುದ್ಧ ದಿಕ್ಕಲ್ಲಿ ನಾವು ನಾಟನ್ನು ಹಾಕ್ಕೊತ ಹೋಗ್ತೀವಿ ಫ್ರೆಂಡ್ಸ್. ಹೀಗೆಯೇ ಇಡೀ ಸೀರೆಯನ್ನು ಕೂಡ ನಾವು ನಾಟನ್ನು ಹಾಕ್ಕೊಂಬರೋಣ. ಮೂರು ಮೂರು ದಾರವನ್ನು ಸೇರಿಸಿ ಒಂದು ನಾಟ್. ನೋಡಿ, ಈಗ ನಾನು ಪೂರ್ತಿಯಾಗಿ ದಾರವನ್ನು ಕಟ್ಕೊಂಡು ತೊಗೊಂಬಂದಿದ್ದೀನಿ. ಇದನ್ನು ನಾವು ಬ್ಲೇಡ್ ಇದ್ದರೆ ಬ್ಲೇಡನ್ನು ಯೂಸ್ ಮಾಡ್ಕೊಳ್ಳಿ, ಕತ್ರಿ ಇದ್ದರೆ ಕತ್ರಿ. ಬ್ಲೇಡಲ್ಲಿ ನಾವು ಅದು ಹೊಸ ಬ್ಲೇಡ್ ಆದರೆ ಕಟ್ ಮಾಡ್ಬೋದು, ಇಲ್ಲ ಅಂತಂದರೆ ತುಂಬ ಕಷ್ಟ. ಈಗ ಮಿಡ್ಲು ಒಂದು ದಾರ ಬಂದಿದೆಯಲ್ಲ, ನಾವು ದಾರವನ್ನು ನೆಕ್ಸ್ಟ್ ಮಳೆಗೆ ಪಾಸ್ ಮಾಡಿರ್ತೀವಲ್ಲ, ಫಸ್ಟ್ ಆ ದಾರವನ್ನು ನಾವು ಕಟ್ ಮಾಡ್ಕೊಬೇಕು. ಅದು ಕಟ್ ಮಾಡಿಕೊಂಡ್ರೆ ನಮಗೊಂದು ಸ್ವಲ್ಪ ಫ್ರೀ ಆಗುತ್ತೆ. ಅದಕ್ಕೋಸ್ಕರ ನಾವು ಅದನ್ನು ಫಸ್ಟು ಇಡೀ ಮ್ಯಾಟಲ್ಲೂ ಅದನ್ನು ಕಟ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಮಳೆಯ ಹತ್ತಿರ ನಾನು ನೋಡಿ ಕಟ್ ಮಾಡೋದು ಗೊತ್ತಾಗ್ತಾ ಇದೆ ಅಲ್ಲ ಫ್ರೆಂಡ್ಸ್, ಅಲ್ಲಿ ಮಳೆಯ ಹತ್ತಿರ ಅದನ್ನು ದಾರವನ್ನು ಕಟ್ ಮಾಡ್ಕೊಬೇಕು. ಏನಕ್ಕೆ ಅಂದರೆ ನಾವು ನೀಟಾಗಿ ಕೊನೆಗೆ ಕಟ್ ಮಾಡಲಿಕ್ಕೆ ಒಂದು ಸ್ವಲ್ಪ ದಾರವನ್ನು ಉಳಿಸ್ಕೊಬೇಕು, ಇಲ್ಲ ಅಂತಂದರೆ ನಮಗೆ ಲಾಸ್ಟಿಗೆ ಕಟ್ ಮಾಡಲಿಕ್ಕೆ ದಾರ ಉಳಿಯೋದೇ ಇಲ್ಲ. ಹೀಗೆ ನಾವು ಗಂಟು ಹಾಕಿರ್ತೀವಲ್ಲ ಅಲ್ಲಿ ಕಟ್ ಮಾಡಬಾರ್ದು, ನಿಧಾನ ನೋಡಿಕೊಂಡು ದಾರ ಒಂದೊಂದೇ ದಾರವನ್ನು ಒಂದೊಂದೇ ಮಳೆಯಿಂದ ಬಿಡಿಸ್ತಾ ಬರಬೇಕು. ನಮಗೆ ಈಗ ಇಲ್ಲಿ ಇಷ್ಟು ಗ್ಯಾಪ್ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಕೊನೆಗೆ ಇದು ಓಪನ್ ಆದಮೇಲೆ ಇಷ್ಟು ಗ್ಯಾಪು ನಮಗೆ ಕಾಣಿಸೋದಿಲ್ಲ. ಎಷ್ಟು ಈಸಿಯಾಗಿ ಫ್ರೆಂಡ್ಸ್ ಮನೆಯಲ್ಲಿ ಮ್ಯಾಟ್ ಮಾಡಿದ್ವಿ ಅಂತ ನೋಡಿದ್ವಿ ಅಲ್ವಾ ಫ್ರೆಂಡ್ಸ್. ನಾನು ಈಗ ಪೂರ್ತಿ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ ಎಷ್ಟು ಈಸಿಯಾಗಿ ಎಷ್ಟು ಕಡಿಮೆ ಸಮಯದಲ್ಲಿ ಮಾಡ್ಕೊಬೋದು. ನಾವು ಹಳೆ ಸೀರೆಯನ್ನು ಸುಮ್ಮನೆ ಎಸಿತೀವಿ, ಏನೇನೋ ಮಾಡ್ತೀವಿ, ಸುಮ್ಮನೆ ವಾರ್ಡ್ರೂಬ್ ತುಂಬಿ ಇಟ್ಕೊತೀವಿ. ಅದ್ರ ಬದಲು ಈ ರೀತಿಯಾಗಿ ಮ್ಯಾಟನ್ನು ಮಾಡ್ಕೊಬೋದು. ನಾವು ಇದನ್ನು ಊಟಕ್ಕೂ ಕೂಡ ಕೂರಲಿಕ್ಕೆ ಹಾಕ್ಬೋದು. ಏನಕ್ಕೆ ಅಂದರೆ ಇದು ಅಷ್ಟು ದೊಡ್ಡಗೆ ಇದೆ ಫ್ರೇಮು, ನಿಮಗೆ ಅಷ್ಟು ನಾನು ಬೇಕಾದ್ರೆ ನೆಕ್ಸ್ಟ್ ಬೇಕಾದರೆ ನಿಮಗೆ ಹೇಳಿ ಡೈಮೆನ್ಷನ್ ಎಷ್ಟಿದೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಮಳೆಯಿಂದ ಎಲ್ಲದೂ ಕೂಡ ಕಟ್ ಮಾಡಿ ಆಯಿತು. ಈಗ ಅದರ ಎಕ್ಸ್ಟ್ರಾ ದಾರಗಳನ್ನು ನಾನು 6 ಮೂಲೆಯಲ್ಲೂ ಕೂಡ ಚೆನ್ನಾಗಿ ಕಟ್ ಮಾಡ್ಕೊಬೇಕು. ನೋಡಿ ಎಷ್ಟು ಈಸಿಯಾಗಿ ಮ್ಯಾಟ್ ಮುಗ್ದೇ ಹೋಯ್ತಲ್ವ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನೋಡ್ಕೊಂಡು ಹಾಗೆ ಹೋಗಬೇಡಿ ಫ್ರೆಂಡ್ಸ್, ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಈ ರೀತಿಯಾದ ಫ್ರೇಮನ್ನು ಮಾಡಿಸ್ಕೊಳ್ಳಿ, ಮನೆಯಲ್ಲೇ ಕೂತು ದುಡಿಮೆಯನ್ನು ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.
ಈ ಎರಡು ರೀತಿಯ ಮ್ಯಾಟ್ಗಳು ಕೂಡ ನಿಮಗೆ ತುಂಬ ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.